ಡಿಗ್ರಿ ವಿದ್ಯಾರ್ಥಿಗಳಿಗೆ ಮೂವತ್ತೈದು ಸಾವಿರ ಅಥವಾ ಡಿಗ್ರಿಯಲ್ಲಿ ಪ್ರೊಫೆಷ್ನಲ್ ಕೋರ್ಸ್ ಮಾಡ್ತಿದ್ರೆ ಐವತ್ತು ಸಾವಿರ ಮತ್ತು ಪಿ ಜಿಯಲ್ಲಿ ಪ್ರೊಫೆಷ್ನಲ್ ಕೋರ್ಸ್ ಮಾಡ್ತಿದ್ರೆ ಎಪ್ಪತ್ತೈದು ಸಾವಿರ, ನಾರ್ಮಲ್ ಕೋರ್ಸ್ ಮಾಡ್ತಿದ್ರೆ ಮೂವತ್ತೈದು ಸಾವಿರ ಮತ್ತು ಒನ್ ಟು ಟ್ವೆಲ್ತ್ ಹದಿನೆಂಟು ಸಾವಿರ ಇಷ್ಟು ಸ್ಕಾಲರ್ಶಿಪ್ ಬರುತ್ತೆ. Hi hello guys, welcome back to our channel. ಇವತ್ತಿನ ವಿಡಿಯೋದಲ್ಲಿ ನಿಮಗೆ H D F C Parivartan ಸ್ಕಾಲರ್ಶಿಪ್ಪನ್ನು ಹೇಗೆ ಅಪ್ಲೈ ಮಾಡಬೇಕಂತ ಈ ಒಂದು ವಿಡಿಯೋದಲ್ಲಿ ಒಂದು ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಸೊ ಈ ಒಂದು ಸ್ಕಾಲರ್ಶಿಪ್ಪನ್ನು ಹಾಕೋದ್ರಿಂದ ನಿಮಗೆ ಮೂವತ್ತರಿಂದ ಎಪ್ಪತ್ತೈದು ಸಾವಿರ ಸ್ಕಾಲರ್ಶಿಪ್ ಬರುತ್ತೆ. ನನ್ನ ಹಿಂದಿನ ವಿಡಿಯೋದಲ್ಲಿ ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೆ. ಸೊ ಆ ಒಂದು ವಿಡಿಯೋನ ಇಲ್ಲಿ I card ಹಾಕ್ತೀನಿ ನೋಡಿ, ಅದನ್ನು ನೋಡಿಕೊಂಡು ಆನಂತರ ನೀವು ಅಪ್ಲೈ ಮಾಡಿ. ಆ ಒಂದು ವಿಡಿಯೋನ ನೋಡಿದಾಗ ಮಾತ್ರ ನಿಮಗೆ ಯಾರ್ಯಾರು ಹಾಕಬೇಕಂತೇಳಿ ನಿಮಗೆ ಸಂಪೂರ್ಣ ಮಾಹಿತಿ ತಿಳಿಯುತ್ತೆ. ಸೊ ಇದರಲ್ಲಿ ನಾನು ಹೇಗೆ ಅಪ್ಲೈ ಮಾಡಬೇಕಂತ ತಿಳಿಸ್ಕೊಡ್ತೀನಿ. ಸೊ ಮೊದಲಿಗೆ ಈ ಒಂದು ಸ್ಕಾಲರ್ಶಿಪ್ಪನ್ನು ನಿಮ್ಮ ಒಂದು ಮೊಬೈಲ್ನಲ್ಲಿ ನೀವು ಅಪ್ಲೈ ಮಾಡ್ಬೋದು. ಸೊ ಮೊದಲಿಗೆ ನಿಮ್ಮ ಒಂದು ಗೂಗಲ್ ಅಪ್ಲಿಕೇಶನಲ್ಲಿ H D F C scholarship ಅಂತೇಳಿ ಸರ್ಚ್ ಮಾಡ್ಕೋಬೇಕು. H D F C scholarship ಅಂತೇಳಿ ಸರ್ಚ್ ಮಾಡ್ಕೊಂಡಾದ ತಕ್ಷಣ ನಿಮಗೆ ಸೊ ಇಲ್ಲಿ ಬಡ್ಡಿ ಫಾರ್ ಸ್ಟಡಿ ವೆಬ್ಸೈಟ್ ಬರುತ್ತೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದ್ರ ಮೇಲೆ ಕ್ಲಿಕ್ಕನ್ನು ಮಾಡ್ಕೊಂಡಾದ ತಕ್ಷಣ ನಿಮಗೆ ಈ ರೀತಿಯಾಗಿ ಇಂಟರ್ಫೇಸ್ ಬರುತ್ತೆ. ಸೊ ಇಲ್ಲಿ ಮೇಲ್ಗಡೆ ಲಾಗಿನ್ ಅನ್ನೋ ಆಪ್ಷನ್ ಕಾಣುತ್ತೆ ನೋಡಿ. ಮೊದಲಿಗೆ ಒಂದು ವೆಬ್ಸೈಟನ್ನು ಓಪನ್ ಮಾಡ್ತಿದ್ರೆ ಮೊದಲಿಗೆ ನೀವು ರಿಜಿಸ್ಟರ್ ಆಗಬೇಕು. ರಿಜಿಸ್ಟರ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಕೊಂಡು ಸೊ ನಿಮ್ಮ ಒಂದು ಡೀಟೇಲ್ಸನ್ನು ಹಾಕ್ಕೊಂಡು ರಿಜಿಸ್ಟರ್ ಆಗೋಕ್ಕೆ first name, last name, email I D, mobile number, password ಹಾಕಿ ಇದನ್ನು ಕ್ಲಿಕ್ ಮಾಡಿಕೊಂಡು ಸೈನ್ ಅಪ್ ಅಂತ ಹೊಡೆದ್ರೆ ನಿಮ್ಮ ಒಂದು ರಿಜಿಸ್ಟ್ರೇಷನ್ ಕಂಪ್ಲೀಟ್ ಆಗುತ್ತೆ. ಸೊ ಆವಾಗ ನೀವು ಲಾಗಿನ್ ಆಗಬೇಕು. ಲಾಗಿನನ್ನು ನೀವು ಮೊಬೈಲ್ ನಂಬರ್ ಮತ್ತು ಪಾಸ್ವರ್ಡನ್ನು ಹಾಕ್ಕೊಂಡು ಲಾಗಿನ್ ಆಗ್ಬೋದು. ಸೊ ಲಾಗಿನ್ ಆದ ತಕ್ಷಣ ಓಕೆ ಅಂತ ಕೊಡಬೇಕು. ಓಕೆ ಅಂತ ಕೊಟ್ಟ ತಕ್ಷಣ ನಿಮಗೆ ಇಲ್ಲಿ ಸೈಡಲ್ಲಿ ಸ್ಕ್ರೋಲ್ ಮಾಡಿಕೊಂಡು H D F C bank Parivartan scholarship ಅಂತ ಬರುತ್ತೆ. ಸೊ ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ಕನ್ನು ಮಾಡ್ಕೊಂಡಾದ ತಕ್ಷಣ ನಿಮಗೆ ಈ ರೀತಿಯಾಗಿ ಇಂಟರ್ಫೇಸ್ ಬರುತ್ತೆ. ಸೊ ಇಲ್ಲಿ ಎಲ್ಲ ರೀತಿಯಾಗಿ ಡೀಟೇಲ್ಸನ್ನು ಕೊಟ್ಟಿರ್ತಾರೆ. ಸೊ ಇದರಲ್ಲಿ ನೀವು ಮೊದಲನೇದಾಗಿ ಈ ಒಂದು ಅಪ್ಲಿಕೇಶನ್ನ ಸಿಂಗಲ್ ಪೇರೆಂಟ್ ಇದ್ದವರು ಅಥವಾ ತಂದೆ ತಾಯಿ ಇಬ್ಬರೂ ಇಲ್ಲದವರು ಕೂಡ ಈ ಒಂದು ಅಪ್ಲಿಕೇಶನ್ನ ಹಾಕ್ಬೋದು. ಸೊ ಪೋಸ್ಟ್ ಗ್ರ್ಯಾಜುಯೇಷನ್ ಮಾಡ್ತಿರ್ತಕ್ಕಂಥ ವಿದ್ಯಾರ್ಥಿಗಳು ಅವರು ಒಂದೇ ಅಪ್ಲೈ now ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಅಥವಾ ಅಂಡರ್ ಗ್ರ್ಯಾಜುಯೇಷನ್ ಕೋರ್ಸಸ್ ಮಾಡ್ತಿದ್ರೆ so B S C, B com, B A ಈ ರೀತಿ ಕೋರ್ಸನ್ನು ಮಾಡ್ತಿರೋರು ಸೆಕೆಂಡ್ ಅಪ್ಲೈ now ಅಂತೇಳಿ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅಥವಾ ಒಂದರಿಂದ ಹತ್ತನೇ ತರಗತಿ ವಿದ್ಯಾರ್ಥಿಗಳು ಏನಾದರೂ ಅಪ್ಲೈ ಮಾಡಿದರೆ ಸೊ ಮೂರನೇ ಅಪ್ಲೈ now ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿಕೊಂಡು ಎಲ್ಲರಿಗೂ ಪ್ರೊಸೀಜರ್ ಸೇಮ್ ಇರುತ್ತೆ. ಸೊ ಅಪ್ಲೈ now ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ಕನ್ನು ಮಾಡಿದ ತಕ್ಷಣ ನಿಮಗೆ ಈ ರೀತಿ ಇಂಟರ್ಫೇಸ್ ಬರುತ್ತೆ. ಸೊ ಸ್ಟಾರ್ಟ್ ಅಪ್ಲಿಕೇಶನ್ ಅಂತೇಳಿ ಸೆಲೆಕ್ಟ್ ಮಾಡಿಕೊಂಡು ಅದರಲ್ಲಿ ಕೆಳಗಡೆ ಬಂದು ಮತ್ತೆ ಸ್ಟಾರ್ಟ್ ಅಪ್ಲಿಕೇಶನ್ ಅಂತೇಳಿ ಚೂಸ್ ಮಾಡ್ಕೊಂಡಾದ ತಕ್ಷಣ ಮೊದಲಿಗೆ ನಿಮ್ಮ ಒಂದು ಪರ್ಸ್ನಲ್ ಡೀಟೇಲ್ಸನ್ನು ಕೇಳುತ್ತೆ. ಸೊ ಮೊದಲನೇದಾಗಿ ನಿಮ್ಮ ಒಂದು ನೇಮನ್ನು ಹಾಕಿ, ಎರಡನೇದಾಗಿ ಲಾಸ್ಟ್ ನೇಮನ್ನು ಹಾಕಿ, ಮೂರನೇದಾಗಿ ಇಮೇಲ್ I D, ನಾಲ್ಕನೇದಾಗಿ ಮೊಬೈಲ್ ನಂಬರ್, ಐದನೇದಾಗಿ ನಿಮ್ಮ ಒಂದು ವಾಟ್ಸಪ್ ನಂಬರ್ನ ಕೊಡಬೇಕು. ಆ ನಂತರ date of birth, Aadhaar card ನಂಬರ್ನ ಕೇಳುತ್ತೆ. ಸೊ ಈಸಿಯಾಗಿ ಸ್ಟೆಪ್ಸ್ ಇರುತ್ತೆ. ಇಲ್ಲಿ ಪೇರೆಂಟಲ್ ಸ್ಟೇಟಸ್ ಅನ್ನೋ ಆಪ್ಷನ್ನಲ್ಲಿ ಹೋಗಿ ನಿಮ್ಮ ಒಂದು ತಂದೆ ತಾಯಿ ಇಬ್ಬರೂ ಇರಲಿಲ್ಲ ಅಂದರೆ ಬೋತ್ ಪೇರೆಂಟ್ಸ್ ಅಲೈವ್ ಅಂತ ಹಾಕಿ, ಅಥವಾ ಅಥವಾ ನೀವು ಸಿಂಗಲ್ ಪೇರೆಂಟ್ ಆಗಿದ್ದರೆ ಸಿಂಗಲ್ ಪೇರೆಂಟ್ ಅಲೈವ್ ಅಂತ ಆಪ್ಷನನ್ನು ಟಿಕ್ ಮಾಡ್ಕೊಳ್ಳಿ. ಅದಾದ ತಕ್ಷಣ ಸಿಬ್ಲಿಂಗ್ಸನ್ನು ಆ್ಯಡ್ ಮಾಡಬೇಕು. ಸಿಬ್ಲಿಂಗ್ಸ್ ಅಂದರೆ ನಿಮ್ಮ ಒಡ ಹುಟ್ಟಿದವರು ಎಷ್ಟು ಜನ ಇರ್ತಾರೆ ಅದನ್ನು ಆ್ಯಡ್ ಮಾಡಿ, ಅದರ ಕೆಳಗಡೆ ನಿಮ್ಮ ಪರ್ಮನೆಂಟ್ ಅಡ್ರೆಸ್ಸನ್ನು ಹಾಕಿ ಸೇವ್ ಆ್ಯಂಡ್ ಕಂಟಿನ್ಯೂ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ಕನ್ನು ಮಾಡ್ಕೋಬೇಕು. ಅದನ್ನು ಕ್ಲಿಕ್ ಮಾಡ್ಕೊಂಡಾದ ತಕ್ಷಣ ನಿಮ್ಮ ಒಂದು ಎಜುಕೇಷನ್ ಡೀಟೇಲ್ಸನ್ನು ಕೇಳುತ್ತೆ. ಸೊ ಅಲ್ಲಿ ನಿಮಗೇನಾದರೂ ನಿಮ್ಮ ಕ್ಲಾಸ್ ಬಿಟ್ಟು ಬೇರೆ ಒಂದು ಕ್ಲಾಸ್ ತೋರಿಸ್ತಿದ್ರೆ, ಅಥವಾ ನೀವು ಈಗ ಗ್ರ್ಯಾಜುಯೇಷನ್ದು ಅಪ್ಲೈ ಮಾಡ್ತಿರ್ತಿರಲ್ಲ, ಅವರಿಗೆ ಕ್ಲಾಸ್ ಟ್ವೆಲ್ತದು ತೋರಿಸ್ಬೇಕು. ತೋರಿಸಲಿಲ್ಲ ಅಂದರೆ ನೀವೊಂದು ಬೇರೆ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ದೀನಿ ಅಂತ ಅರ್ಥ. ಸೊ ಮತ್ತೊಮ್ಮೆ ಬ್ಯಾಕ್ಗೆ ಹೋಗಿ ನಿಮಗೆ ಸಂಬಂಧಪಟ್ಟಂಥ ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿಕೊಂಡು ಇಲ್ಲಿ ಮೊದಲನೇದಾಗಿ ನಿಮ್ಮ ಒಂದು ಪ್ರಿವಿಯಸ್ ಇಯರ್ನ ಡೀಟೇಲ್ಸನ್ನು ಹಾಕಬೇಕು. ಪ್ರಿವಿಯಸ್ ಇಯರ್ನ ಡೀಟೇಲ್ಸ್ ಹಾಕಿ, ಬೋರ್ಡ್ ಹಾಕಿ, ಸ್ಟ್ರೀಮ್, ನೀವು ಒಂದು ಯಾವ ಸ್ಟ್ರೀಮ್ನಲ್ಲಿ ಸೆಕೆಂಡ್ ಪಿ ಯು ಸಿ ಮುಗಿಸಿದ್ದೀರಿ ಮತ್ತು ಸ್ಟೇಟನ್ನು ಹಾಕಬೇಕು. ಸ್ಟೇಟ್ ಹಾಕ್ಕೊಂಡು ಆನಂತರ ಡಿಸ್ಟಿಕ್ ಹಾಕ್ಕೊಂಡು ಸ್ಕೂಲ್ ನೇಮನ್ನು ಟೈಪ್ ಮಾಡಬೇಕು. ಮತ್ತು ನಿಮ್ಮ ಒಂದು ಪಿ ಯು ಸಿ ಅಥವಾ ನಿಮ್ಮ ಪ್ರಿವಿಯಸ್ ಇಯರ್ ಯಾವ ವರ್ಷದಲ್ಲಿ ಮುಗಿದಿದೆ ಎಂಬುದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದ ತಕ್ಷಣ ರೋಲ್ ನಂಬರ್ನ ಹಾಕಬೇಕು. ಅದರ ಕೆಳಗಡೆ ಇಲ್ಲಿ ನಿಮ್ಮ ಒಂದು ಸ್ಕೋರನ್ನು ಹಾಕಬೇಕಾಗತ್ತೆ. ಮಾರ್ಕ್ಸ್ ಆಬ್ಟೈನ್ಡ್ ಎಷ್ಟು ಸ್ಕೋರ್ ಮಾಡಿದ್ದೀರಿ ಮತ್ತು ನಿಮ್ಮ ಒಂದು ಟೋಟಲ್ ಮಾರ್ಕ್ಸ್ ಎಷ್ಟಿದಾವೆ ಅಂತೇಳಿ ಸೇವ್ ಅಂತ ಕೊಟ್ಟರೆ ನಿಮ್ಮ ಒಂದು ರಿಸಲ್ಟ್ ತೋರಿಸುತ್ತೆ. ಮತ್ತು ಸೇವ್ ಆ್ಯಂಡ್ ಕಂಟಿನ್ಯೂ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ ತಕ್ಷಣ ಈಗ ಪ್ರೆಸೆಂಟಲ್ಲಿರುವ ಕಾಲೇಜ್ ಡೀಟೇಲ್ಸನ್ನು ಅಪ್ಡೇಟ್ ಮಾಡಬೇಕಾಗುತ್ತೆ. ಸೊ ಅದರಲ್ಲಿ ಕೂಡ ಸೇಮ್ ಇರುತ್ತೆ. Degree, select course, institute type ಅಂದರೆ ನಿಮ್ಮದು ಗೋರ್ಮೆಂಟ್ ಕಾಲೇಜ್ ಇದ್ದರೆ ಗೋರ್ಮೆಂಟ್ ಅಂತ ಹಾಕಿ, ಗೋರ್ಮೆಂಟ್ ಆ್ಯಡೆಡ್ ಇದ್ದರೆ ಗೋರ್ಮೆಂಟ್ ಆ್ಯಡೆಡ್ ಅಂತ ಹಾಕಿ, ಪ್ರೈವೇಟ್ ಇದ್ದರೆ ಪ್ರೈವೇಟ್ ಅಂತ ಹಾಕಬೇಕು. ಸೊ ಅದ್ರ ಕೆಳಗಡೆ ಕರೆಂಟ್ ಇಯರ್ ಅಕಾಡೆಮಿಕ್ ಇಯರನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಕರೆಂಟ್ ಅಕಾಡೆಮಿಕ್ ಸಮ್ಮನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಅದಾದ ತಕ್ಷಣ ಇಲ್ಲಿ ನಿಮ್ಮ ಒಂದು ಪ್ರಿನ್ಸಿಪಲ್ ನೇಮನ್ನು ಕೇಳ್ತಾರೆ, ಅದನ್ನು ಹಾಕಿ ಮತ್ತು ಸ್ಟೇಟನ್ನು ಹಾಕಬೇಕು, ಡಿಸ್ಟಿಕ್ ಹಾಕಿ ಮತ್ತು ನಿಮ್ಮ ಒಂದು ಇನ್ಸ್ಟಿಟ್ಯೂಟನ್ನು ಇಲ್ಲಿ ಟೈಪ್ ಮಾಡಿಕೊಂಡು ಸೆಲೆಕ್ಟ್ ಮಾಡ್ಕೋಬೇಕು. ನಿಮ್ದೇನಾದರೂ ಇನ್ಸ್ಟಿಟ್ಯೂಟ್ ನೇಮ್ ಇಲ್ಲಿ ಬರಲಿಲ್ಲ ಅಂದರೂ ಕೂಡ ನೀವು ಆ ಒಂದು ಇನ್ಸ್ಟಿಟ್ಯೂಟನ್ನು ಇಲ್ಲಿ ಟೈಪ್ ಮಾಡ್ಬೋದು. ನಿಮ್ಮ ಒಂದು ಇನ್ಸ್ಟಿಟ್ಯೂಟ್ ಇಮೇಲ್ ಏನಾದರೂ ಗೊತ್ತಿದ್ದರೆ ಆ ಒಂದು ಇನ್ಸ್ಟಿಟ್ಯೂಟ್ ಇಮೇಲ್ನ ಹಾಕಿ, ಇನ್ಸ್ಟಿಟ್ಯೂಟ್ದವ್ರದ್ದು ಫೋನ್ ನಂಬರ್ ಇದ್ದರೆ ಫೋನ್ ನಂಬರ್ ಅಂತ ಕೊಡಬೇಕು.
ನಿಮ್ಮ ಒಂದು ಟೋಟಲ್ ಅಕಾಡೆಮಿಕ್ ಫೀ ಎಷ್ಟಿರುತ್ತೆ, ಅಂದರೆ ನಿಮ್ಮ ಒಂದು ಫೀ ರೆಸಿಪ್ಟ್ನಲ್ಲಿ ಎಷ್ಟು ಕೊಟ್ಟಿರ್ತಾರೆ ಅಷ್ಟನ್ನು ಹಾಕಿ. ಅದರ ಕೆಳಗಡೆ ಮೋಡ್ ಆಫ್ ಕೋರ್ಸಸ್ ಅಂತ ಆಪ್ಷನ್ ಬರುತ್ತೆ. ಫುಲ್ ಟೈಮ್ ಇದ್ದರೆ ಫುಲ್ ಟೈಮ್ ಅಂತ ಹಾಕಿ, ಪಾರ್ಟ್ ಟೈಮ್ ಇದ್ದರೆ ಪಾರ್ಟ್ ಟೈಮ್ ಅಂತ ಹಾಕಿ. ಮೋಡ್ ಆಫ್ ಸ್ಟಡಿ ಅಂತ ಕೇಳಿರುತ್ತೆ, ಅದರಲ್ಲಿ ನೀವು ಡೇ ಸ್ಕಾಲರ್ ಅಂತೇಳಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದಾದ ತಕ್ಷಣ ನಿಮ್ಮ ಒಂದು ಈಗ ಪ್ರೆಸೆಂಟ್ ಕಲ್ತಿರ್ತಕ್ಕಂಥ ಕೋರ್ಸ್ ಯಾವ ವರ್ಷ ಮುಗಿಯುತ್ತೆ ಅನ್ನೋದನ್ನು ಹಾಕಬೇಕು. ಅದಾದ ತಕ್ಷಣ ಸೇವ್ ಅಂತ ಕೊಟ್ಟು ನೀವು ಸೇವ್ ಆ್ಯಂಡ್ ಕಂಟಿನ್ಯೂ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇದಾದ ತಕ್ಷಣ ಇಲ್ಲಿ ಫ್ಯಾಮಿಲಿ ಡೀಟೇಲ್ಸನ್ನು ಕೇಳ್ತಾರೆ. ಸೊ ಫ್ಯಾಮಿಲಿ ಡೀಟೇಲ್ಸ್ನಲ್ಲಿ ನಿಮ್ಮ ಒಂದು ಫ್ಯಾಮಿಲಿ ಮೆಂಬರ್ಸನ್ನು ಆ್ಯಡ್ ಮಾಡಬೇಕಾಗತ್ತೆ. ಒಂದು ಇಬ್ಬರು ಮೆಂಬರ್ಸನ್ನು ಫ್ಯಾಮಿಲಿ ಮೆಂಬರ್ಸನ್ನು ಆ್ಯಡ್ ಮಾಡಬೇಕು. ಅದರಲ್ಲಿ ನಾವು ನಿಮ್ಮ ತಂದೆ ಅಥವಾ ತಾಯಿ ಅಥವಾ ನಿಮ್ಮ ತಂಗಿ, ತಮ್ಮ, ಅಣ್ಣ ಯಾರನ್ನಾದರೂ ಕೊಡ್ಬೋದು. ಸೊ ಅವರ ಒಂದು ಡೀಟೇಲ್ಸ್ ಹಾಕಬೇಕು. Name, mobile number, annual income, relation ಏನಾಗ್ತಾರೆ, ಕ್ವಾಲಿಫಿಕೇಷನ್ ಮತ್ತು ಅವರ ಆಕ್ಯುಪೇಷನ್ ಅಂತೇಳಿ ಹಾಕ್ಕೊಂಡು ಸೇವ್ ಕೊಡಬೇಕು. ಅದರ ಕೆಳಗಡೆ ಮತ್ತೊಬ್ರದ್ದು ಡೀಟೇಲ್ಸ್ ಹಾಕಿ ಸೇವ್ ಅಂತ ಕೊಡಬೇಕು. ಸೇವ್ ಅಂತ ಕೊಟ್ಟಾದ ತಕ್ಷಣ ನಿಮಗೆ ಡಾಕ್ಯುಮೆಂಟ್ಸ್ ಆಪ್ಷನಲ್ಲಿ ನೀವು ನಿಮ್ಮ ಒಂದು ಆಧಾರ್ ಕಾರ್ಡನ್ನು ಅಪ್ಲೋಡ್ ಕೊಡಬೇಕಾಗತ್ತೆ. ಎರಡು ಸೈಡ್ ಆಧಾರ್ ಕಾರ್ಡನ್ನು ಅಪ್ಲೋಡ್ ಕೊಡಬೇಕು. ಎರಡು ಸೈಡ್ ಅಂದರೆ ವೆಬ್ಸೈಟ್ನಲ್ಲಿ ನೀವು ಒಂದು ಆಧಾರ್ ಕಾರ್ಡನ್ನು ವೆಬ್ಸೈಟ್ನಲ್ಲಿ ಹೋಗಿ ನೀವು ಡೌನ್ಲೋಡ್ ಮಾಡಿಕೊಂಡು ಆನಂತರ ಅದಕ್ಕೆ ಅಪ್ಲೋಡ್ ಕೊಡಬೇಕಾಗತ್ತೆ. ಎರಡನೇದಾಗಿ ಒಂದು ಫೋಟೋ ಕಾಪಿ, ಫೀ ರಶೀಟಿ ಮತ್ತು previous year marks card, present year college fee receipt ಮತ್ತು ನಿಮ್ಮ ತಂದೆ ಅಥವಾ ತಾಯಿ ಯಾರಾದರೂ ತೀರ್ಕೊಂಡಿದ್ರೆ ಅಥವಾ ಇಬ್ಬರು ತೀರ್ಕೊಂಡಿದ್ರೆ ಅದಕ್ಕೆ ಬೇಕಾದ ಡೆತ್ ಸರ್ಟಿಫಿಕೇಟನ್ನು, ಅಂದರೆ ಕ್ರಿಸಿಸ್ ಸರ್ಟಿಫಿಕೇಟನ್ನು ನೀವು ಅಪ್ಲೋಡ್ ಕೊಡಬೇಕು. ಎಷ್ಟು ಡಾಕ್ಯುಮೆಂಟ್ಸ್ನನ್ನು ಅಪ್ಲೋಡ್ ಕೊಡಬೇಕಾಗುತ್ತೆ. ಸೊ ಅದರ ಕೆಳಗಡೆ ಪ್ರಿಫರೆನ್ಸ್ ಅಂತ ಕೊಟ್ಟಿದ್ದಾರೆ ನೋಡಿ. ಇದರಲ್ಲಿ ನಿಮ್ಮ ಒಂದು ಅಣ್ಣ ತಮ್ಮನ್ನು ಪ್ರಿಫರೆನ್ಸ್ ಆಗಿ ನೀವು ಕೊಡ್ಬೋದು. ಸೊ ಅದು ಸೇಮ್ ಪ್ರೊಸೀಜರ್ ಇರುತ್ತೆ. ಬ್ರದರ್ ಮತ್ತು ಫಾದರ್ನ ನಾನು ಕೊಟ್ಟಿದ್ದೀನಿ. ಅದರಲ್ಲಿ ಕೂಡ ಅವರ ಒಂದು ಡೀಟೇಲ್ಸನ್ನು ಹಾಕಿ ಸೇವ್ ಆ್ಯಂಡ್ ಕಂಟಿನ್ಯೂ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಆ ಒಂದು ಡೀಟೇಲ್ಸ್ ಸೇವ್ ಆಗಿರುತ್ತೆ. ಸೊ ಇಲ್ಲಿ ಕಂಪ್ಲೀಟ್ ಆಪ್ಷನ್ ಬಂದಿದೆ ನೋಡಿ. ಈ ರೀತಿ ಎಲ್ಲ ಎಲ್ಲ ಪೆಂಡಿಂಗ್ ಆಪ್ಷನಲ್ಲಿ ಕಂಪ್ಲೀಟೆಡ್ ಅಂತ ಬರಬೇಕು. ಅಂದಾಗ ಮಾತ್ರ ನೀವು ಕರೆಕ್ಟಾಗಿ ಹಾಕಿದ್ದೀರಿ ಅಂತ ಅರ್ಥ. ಸೊ ಇಲ್ಲಿ ಬ್ಯಾಂಕ್ ಡೀಟೇಲ್ಸನ್ನು ಆ್ಯಡ್ ಮಾಡಬೇಕು. ಒಂದನೇದಾಗಿ ಅಕೌಂಟ್ ಹೋಲ್ಡರ್ ನೇಮನ್ನು ಹಾಕಬೇಕು, ಅಂದರೆ ನಿಮ್ಮ ಹೆಸರನ್ನು ಹಾಕಬೇಕು. ಎರಡನೇದಾಗಿ ಅಕೌಂಟ್ ನಂಬರ್, ಮೂರನೇದಾಗಿ I F S C code. ನೀವು I F S C ಕೋಡನ್ನು ಹಾಕಿದಾದ ತಕ್ಷಣ ಇಲ್ಲಿ ಬ್ಯಾಂಕ್ ನೇಮ್ ಮತ್ತು ಬ್ರ್ಯಾಂಚ್ ನೇಮ್ ತಾನೇ ತಗೊಳುತ್ತೆ. ಸೊ ನೀವೇನು ಹಾಕುವ ಅವಶ್ಯಕತೆ ಇಲ್ಲ. ಸೊ ಇದನ್ನು ಹಾಕಿ ಸೇವ್ ಕೊಡಬೇಕು. ಸೇವ್ ಆದ ತಕ್ಷಣ ಮತ್ತೊಮ್ಮೆ ನಿಮಗೆ ಪ್ರಿವ್ಯೂ ಮಾಡುತ್ತೆ, ಅಂದರೆ ನಿಮ್ಮ ಒಂದು ಡೀಟೇಲ್ಸ್ ಪ್ರಿವ್ಯೂ ಆಗುತ್ತೆ. ಅದನ್ನು ನೋಡಿಕೊಂಡು ಸೇವ್ ಆ್ಯಂಡ್ ಕಂಟಿನ್ಯೂ ಅಂತ ಕೊಟ್ಟರೆ ಅದು ಕೂಡ ಈ ರೀತಿಯಾಗಿ ಕಂಪ್ಲೀಟೆಡ್ ಅಂತ ಬರುತ್ತೆ. ಅದರ ಕೆಳಗಡೆ ಮೋರ್ ಅಬೌಟ್ your self ಅನ್ನೋ ಆಪ್ಷನಲ್ಲಿ ನೀವು ಅವರಷ್ಟು ಕ್ವಶನ್ ಕೇಳಿರ್ತಾರೆ. Tell about tell us about yourself and your family. ನೀವು ಏನು ಮಾಡ್ತಿದ್ದೀರಿ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಪುವರ್ ಆರ್ ರಿಚ, ಅಥವಾ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ನಲ್ಲಿ ಯಾರ್ಯಾರು ಏನೇನು ಕೆಲಸ ಮಾಡ್ತಾರೆ ಅಂತ ಒಂದಷ್ಟು ಎರಡು ಲೈನ್ ಟೈಪ್ ಮಾಡಬೇಕು. ಅದರ ಕೆಳಗಡೆ what kind of crisis are you facing, ಅಂದರೆ ನಿಮ್ಮ ತಂದೆ ಅಥವಾ ತಾಯಿ ತೀರಿ ಹೋಗಿದ್ದರೆ ಆ ಒಂದು ಡೀಟೇಲ್ಸನ್ನು ಕೊಡಬೇಕು. ಆ ಒಂದು ನಿಮ್ಮ ತಂದೆ ಅಥವಾ ತಾಯಿ ತೀರ್ಕೊಂಡ ಕಾರಣ ನಿಮ್ಗೆ ಹೆಂಗೆ ಎಫೆಕ್ಟ್ ಆಗುತ್ತೆ ಅಂತ, ಎಜುಕೇಷನ್ ಮೇಲೆ ಹೇಗೆ ಎಫೆಕ್ಟ್ ಆಗಿದೆ ಅಂತೇಳಿ ಆ ಒಂದು ಡೀಟೇಲ್ಸನ್ನು ಕೊಡಬೇಕು. ಅದ್ರ ಕೆಳಗಡೆ ಕ್ರಿಸಿಸ್, ಇಯರ್ ಆಫ್ ಕ್ರಿಸಿಸ್ ಅಂತ ಕೇಳಿದೆ. ಸೊ ಯಾವ ವರ್ಷನಲ್ಲಿ ನಿಮ್ಗೆ ಒಂದು ಆ ಒಂದು ಕ್ರಿಸಿಸ್ ಎಫೆಕ್ಟ್ ಆಯಿತು ಅಂತೇಳಿ ವರ್ಷವನ್ನು ಸೆಲೆಕ್ಟ್ ಮಾಡ್ಕೋಬೇಕು. ರೀಸನ್ ಫಾರ್ ಜಾಬ್ ಲಾಸ್ ಅಂದರೆ ಡಿಸೆಬಿಲಿಟಿ ಆರ್ ಆಕ್ಸಿಡೆಂಟಲಿ ಅಂಥೇಳಿ ನೀವು ಚೂಸ್ ಮಾಡ್ಕೋಬೋದು. Is any your family member suffering from medical illness ಅಂತ ಕೇಳುತ್ತೆ. ಎಸ್ ಇದ್ದರೆ ಎಸ್ ಹಾಕಿ, ನೋ ಇದ್ದರೆ ನೋ ಹಾಕಿ. ಇನ್ನು ಆರನೇ ಆಪ್ಷನಲ್ಲಿ how did you get to know about this scholarship ಅಂತ ಕೇಳಿದೆ. ಸೊ ಇದನ್ನು ನೀವು ಸೋಷಿಯಲ್ ಮೀಡಿಯಾ ಅಂತ ಕೊಡ್ಬೋದು. ಅದರ ಕೆಳಗಡೆ are you getting supporting from any other government or private scholarship, ನೀವು ಪಡ ಏನಾದರೂ ಗೌರ್ಮೆಂಟ್ ಅಥವಾ ಪ್ರೈವೇಟ್ ಸ್ಕಾಲರ್ಶಿಪ್ಪನ್ನು ಪಡ್ಕೊಂಡಿದ್ರೆ ಎಸ್ ಅಂತ ಹಾಕಿ, ಇಲ್ಲಾಂದರೆ ನೋ ಅಂತ ಹಾಕಿ. ಎಸ್ ಎಸ್ ಪಿ ಸ್ಕಾಲರ್ಶಿಪ್ಗೆ ಮತ್ತು ಇದಕ್ಕೆ ಏನೂ ಏನೇನು ಸಂಬಂಧ ಇರೋದಿಲ್ಲ. ಸೊ ನೀವು ಆರಾಮಾಗಿ ಇದಕ್ಕೆ ಸ್ಕಾಲರ್ಶಿಪ್ಪನ್ನು ಹಾಕಿ ತಗೋಬೋದು. ಇದೆಲ್ಲ ಆದ ತಕ್ಷಣ ಸೇವ್ ಆ್ಯಂಡ್ ಕಂಟಿನ್ಯೂ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಕೊಂಡು ಇದರಲ್ಲಿ ನೀವು ಇವು ನಾಲ್ಕು ಬಾಕ್ಸನ್ನು ಟಿಕ್ ಮಾಡ್ಕೋಬೇಕು. ಈ ನಾಲ್ಕು ಬಾಕ್ಸನ್ನು ಟಿಕ್ ಮಾಡಿಕೊಂಡು ಪ್ರಿವ್ಯೂ ಅಂತ ಕೊಟ್ಟರೆ ನಿಮ್ಮ ಒಂದು ಅಪ್ಲಿಕೇಶನ್ ಪ್ರಿವ್ಯೂ ಆಗುತ್ತೆ. ಸೊ ಮತ್ತೊಮ್ಮೆ ನೋಡಿಕೊಂಡು ನೀವು ಸಬ್ಮಿಟ್ ಮಾಡ್ಕೋಬೋದು. ಒಂದು ಫ್ಯಾಮಿಲಿ ಅಥವಾ ರಿಲೇಟಿವ್ಸ್ಗಳಲ್ಲಿ ಯಾರಾದರೂ ಸಿಂಗಲ್ ಪೇರೆಂಟ್ ಅಲೈವ್ ಇದ್ದರೆ ಅಥವಾ ಇಬ್ಬರು ತಂದೆ ತಾಯಿ ಇಬ್ಬರನ್ನ ಕಳ್ಕೊಂಡಿದ್ರೆ ಅಂಥ ಒಂದು ವಿದ್ಯಾರ್ಥಿಗಳಿಗೆ ಒಂದು ವಿಡಿಯೋನ ಶೇರ್ ಮಾಡಿ, ಮತ್ತಷ್ಟು ಹೆಲ್ಪ್ ಆಗುತ್ತೆ. ಸೊ ನಿಮ್ಮ ಒಂದು ಕಾಲೇಜ್ ಗ್ರೂಪ್ಗಳಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ಸೊ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.